ನಮಸ್ಕಾರ ಸ್ನೇಹಿತರೆ, ಶುಭ ಮುಂಜಾನೆ. ನಾನು ಮಂಜುನಾಥ್ ಗುಂಡೂರಾವ್, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ. ಈ ದಿವಸ ನಾನು ಕೊಡಗಿನ ಗಡಿಭಾಗ, ಕೊಡಗು ಮತ್ತು ಮೈಸೂರಿನ ಸೇರಿಸುವಂಥ ಕಾವೇರಿ ನದಿಯ ಪಕ್ಕ ನಿಂತಿದ್ದೀನಿ. ನಾನು ಏನಕ್ಕಾಗಿ ತಮ್ಮ ಮುಂದೆ ಈ ದಿವಸ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಕೊಡಗು ಮತ್ತು ಮೈಸೂರಿನ ಸಂಪರ್ಕ ಮಾಡುವಂಥ ಎರಡು ಸೇತುವೆಗಳಿದ್ದಾವೆ. ಒಂದು 2001ರಲ್ಲಿ ಶುರುವಾಗಿ ದಾಖಲೆ ಅವಧಿಯಲ್ಲಿ 2002ರಲ್ಲಿ ನಿರ್ಮಾಣಗೊಂಡಂತ ಒಂದು ಹೊಸ ಸೇತುವೆ ಮತ್ತು 167 ವರ್ಷಗಳಿಗಿಂತ ಮುಂಚೆ ನಿರ್ಮಾಣ ಆದಂಥ ಸೇತುವೆ. ಈ ಸೇತುವೆ ನೋಡಿ, 3/7/2002ರಂದು ಈ ಸೇತುವೆ ಉದ್ಘಾಟನೆ ಆಗಿರುತ್ತೆ. ಹಾಗೆ ಪರಂಪರಾಗತವಾಗಿ ಬರುವಂತೆ ಉದ್ಘಾಟನೆ ಮಾಡಿದಂಥ ಮಹಾನೀಯರು ಯಾರಿದ್ದಾರೆ, ಅವರ ಹೆಸರುಗಳನ್ನ ಕಲ್ಲು ಮೇಲೆ ಕೆತ್ತಿ ಉದ್ಘಾಟನೆ ಆದಂಥ ಸ್ಥಳದಲ್ಲಿ ಹಾಕುವಂಥದ್ದು ಪರಂಪರೆ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಸೇತುವೆನ ಉದ್ಘಾಟನೆ ದಿವಸ ಸನ್ಮಾನ್ಯ ಧರಮ್ ಸಿಂಗ್ರವರು ಇದನ್ನ ಲೋಕೋಪಯೋಗಿ ಸಚಿವರಾಗಿರ್ತಾರೆ. ಹಾಗೆ ಆ ಕಾಲದಲ್ಲಿ ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಧರಮ್ ಸಿಂಗ್ರವರು ಈ ಸೇತುವೆ ಬಗ್ಗೆ ಅವರು ಲೋಕೋಪಯೋಗಿ ಸಚಿವರಾಗಿ, ಇದು ಅವರ ಆತ್ಮೀಯ ಗೆಳೆಯರಾಗಿದ್ದಂಥ ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಊರಾಗಿದ್ರಿಂದ ತಾವೇ ಮುದ್ದಾಂ ಇದಕ್ಕೆ ಉದ್ಘಾಟನೆಗೆ ಬರ್ತಾರೆ. ಆ ದಿವಸ ಈ ಕಾರ್ಯಕ್ರಮದಲ್ಲಿ ಕೊಡಗಿನ ಉಸ್ತುವಾರಿ ಸಚಿವರಾಗಿದ್ದಂಥ ಎಂ.ಎಂ. ನಾಣಯ್ಯನವರು, ಸಚಿವರಾಗಿದ್ದಂಥ ಟಿ ಜಾನ್ ರವರು, ಸಚಿವರಾಗಿದ್ದಂಥ ಸುಮಾ ವಸಂತ್ ಅವರು ಹಾಗೂ ಇಲ್ಲಿಯ ಲೋಕಸಭೆ ಸದಸ್ಯರಾಗಿದ್ದಂಥ ದಿವಂಗತ ಧನಂಜಯ ಕುಮಾರ್ ಅವರು ಹಾಗೂ ನಮ್ಮ ಸ್ಥಳೀಯ ಶಾಸಕರಂತ ಅಪ್ಪಚ್ಚು ರಂಜನ್ ಅವರು ಸಹ ಭಾಗವಹಿಸಿರ್ತಾರೆ. ಈ ಸೇತುವೆ ನಿರ್ಮಾಣಗೊಂಡು ಕೇವಲ 18 ವರ್ಷ ಕಳೆದಿದ್ದು, ಮೊದಲನೇದಾಗಿ ಇದರ ಬಗ್ಗೆ ನಿರ್ವಹಣೆ ಕೊರತೆ ಎದ್ದು ಕಾಣ್ತಾ ಇದೆ. ಎರಡನೇದಾಗಿ ಇದನ್ನ ಮಾಡದಂತ, ಇದಕ್ಕೆ ಕಾರಣಕರ್ತರಾದಂತ, ಇದರ ಉದ್ಘಾಟನೆ ಇರ್ಬೋದು, ಇದಕ್ಕೆ ಅಡಿಪಾಯ ಹಾಕಿದಂತ ಮಹನೀಯರು, ರಾಜಕಾರಣಿಗಳು, ಇದಕ್ಕೆ ಆಗುವಂತ ಹಣ ವ್ಯವಸ್ಥೆ ಮಾಡಿಕೊಟ್ಟಂತವ್ರು, ಅವರ ಹೆಸರನ್ನ ಕೆತ್ತಿದಂತ ಕಲ್ಲು ಇವತ್ತು ನಾನು ತೋರಿಸಿದಾಗ ಯಾವ ರೀತಿ ಬಿದ್ದಿದೆ ಅಂತ ಹೇಳಿದ್ರೆ, ಇದು ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ, ಬಂಡತನ ಮತ್ತು ಧೋರಣೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇದಕ್ಕೆ ನೇರ ಹೊಣೆ ಕುಶಾಲನಗರ ಪಟ್ಟಣ ಪಂಚಾಯತಿ ಆಗಿರುತ್ತೆ, ಹಾಗೆ ಕೊಡಗು ಜಿಲ್ಲಾಡಳಿತ ಆಗಿರುತ್ತೆ, ಹಾಗೆ ಇದನ್ನ ನಿರ್ಮಾಣ ಮಾಡಿದಂತ KRIDL ಸಂಸ್ಥೆ ಮತ್ತು ಇದನ್ನ ಈಗ ನಿರ್ವಹಿಸ್ತಾ ಇರುವಂತ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿಯ ಇಂಜಿನಿಯರ್ಗಳಾಗಿದ್ದಾರೆ. ಇದರ ಬಗ್ಗೆ ಮುಂದೆ ಇನ್ನಷ್ಟು ಸವಿಸ್ತಾರವಾಗಿ ನಾನು ಹೇಳ್ತೀನಿ. ಎರಡು ಸೇತುವೆಗಳ ಬಗ್ಗೆ, ಹಳೆಯದಿರ್ಬೋದು, ಹೊಸದಿರ್ಬೋದು. ಹಾಗೆ ಹಳೆಯ ಸೇತುವೆ, ಈ ಹಳೆ ಸೇತುವೆ ಏನಿದೆ ಅದು ಈ ದೇಶಕ್ಕೊಂದು, ಈ ಕೊಡಗು ಜಿಲ್ಲೆಯ ಗಡಿಯಲ್ಲಿರುವಂತಹ ಹಳೆ ಸೇತುವೆ ಅದೊಂದು ಐತಿಹಾಸಿಕ ಸ್ಮಾರಕವಾಗಿರುತ್ತೆ. ಸ್ಮಾರಕವನ್ನು ಸರ್ಕಾರಿ ಜಾಗವನ್ನು ಸರ್ಕಾರಿಯೇ ಒತ್ತುವರಿ ಮಾಡಿ ಅರಣ್ಯ ಇಲಾಖೆ ಇರ್ಬೋದು, RMC ಇರ್ಬೋದು, ಅವರು ತಪಸಾಣೆ ಮಾಡುವಂತ ಒಂದು ಗೇಟ್ನ ಆ ಹಳೆ ಐತಿಹಾಸಿಕ ಮಾನ್ಯುಮೆಂಟ್ನ ಒತ್ತುವರಿ ಮಾಡಿ ಅದರ ಮೇಲೆ ನಿರ್ಮಿಸಿರ್ತಾರೆ. ಇದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಕೊಡಗಿನ ಮೂಲ ಗಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬ್ರಿಟಿಷ್ ಕಾಲದಲ್ಲಿ ಇರ್ಬೋದು, ಅದಕ್ಕೆ ಪೂರ್ವಕ್ಕೆ ನಮ್ದು ಅರವಿಂದರ ನಂಜರಾಯಪಟ್ಟಣ ಕೊಡಗು ಜಿಲ್ಲೆಯಲ್ಲಿ ಸಿ ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲಿ 27 ಏನು ನಮ್ಮ ಜಿಲ್ಲೆಯಲ್ಲಿ 27 ಕ್ಷೇತ್ರಗಳ ತಾಲೂಕು ಅಂತ ಇದ್ವು. ಕೊಡಗು ಜಿಲ್ಲೆಗೆ ಸ್ವಾಗತ ಮಾಡುವಂತ ಈ ಕಮಾನು ಬಹಳ ವರ್ಷಗಳು, ಬಹಳ ಈ ನದಿ ನೀರನ್ನು ನೋಡಿದೆ, ಬಹಳ ರಾಜಕಾರಣಿಗಳು ನೋಡಿದೆ. ಇದರಲ್ಲಿ ಇರುವಂತ ಸತ್ಯ, ಅರಿವು ಹಾಗೂ ಮಾಹಿತಿ ಬೇರೆ ಕೊಡಗು ಜಿಲ್ಲೆಯಲ್ಲಿ ಯಾರಿಗೂ ಇರ್ಲಿಕ್ಕಿಲ್ಲ. ಯಾವ ಬ್ರಿಟಿಷ್ ಅವರು ಇರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರರು ಇರ್ಬೋದು, ವೀರ ಸೇನಾನಿಗಳಿರ್ಬೋದು, ರಾಜಕಾರಣಿಗಳು, ಪ್ರಖ್ಯಾತರು, ಎಲ್ಲರ ಇತಿಹಾಸ ಈ ಒಂದು ಕಲ್ಲಿನಲ್ಲಿ, ಗಡಿ ಕಲ್ಲಲ್ಲಿ ಅಡಗಿದೆ. ನಮ್ಮ ಅಧಿಕಾರಿಗಳು ಏನ್ ಮಾಡಿದಾರೆ ಅಂದ್ರೆ, ಕೊಡಗಿನ ಗಡಿನ ಕಾವೇರಿ ಹೊಳೆಯಿಂದ ಆಚೆ, ಕಾವೇರಿ ಹೊಳೆಯಿಂದ ಆಚೆ ಅಂದ್ರೆ ಕೊಡಗನ್ನ ಕಾವೇರಿಯಿಂದ ಬೇರ್ಪಡಿಸಿ ಕೊಡಗು ಜಿಲ್ಲೆನೇ ಬೇರೆ. ನಿಜವಾಗ್ಲೂ ನಮ್ಮ ಗಡಿ ಮತ್ತು ನಮ್ಮ ಏನು ಗೇಟ್, ತಪಸಾಣೆ ಮಾಡುವಂತ ಗೇಟ್ ಇರಬೇಕಾದಂತ ಜಾಗ ಇದು. ಹೋಗ್ತಾ ಹೋಗ್ತಾ ಕೊಡಗಿನ ಕಾವೇರಿ ಹೊಳೆಯನ್ನು ದಾಟಿ ಇವರ ಅಜ್ಞಾನದಿಂದ ಇವತ್ತು ಅದು ಅಲ್ಲಿ ಕೂತಿದೆ ಹೋಗಿ. ನಾನು ಮುಂದೆ ಇದ್ರ ಬಗ್ಗೆ ಹೇಳ್ತೀನಿ.
ನೋಡಿ, ಈ ಹಳೆಯ ಸೇತುವೆಯ ನಿರ್ಮಾಣದ ಅವಧಿ ಯಾರು ಮಾಡಿದ್ದಾರೆ ಹಾಗೂ ಎಷ್ಟು ವರ್ಷ ಆಗಿದೆ ಅನ್ನೋದು ಈ ಕಲ್ಲು ಮೇಲೆ ಸ್ಪಷ್ಟವಾಗಿ ನಿಂತಿದೆ. 167 ವರ್ಷ ಆಗಿರುವಂತ ಈ ಒಂದು ಇದನ್ನ ನಿರ್ಮಾತರ ಹೆಸರು ಈಗಿದ್ರೂ ನೂತನವಾಗಿ ನಿರ್ಮಾಣ ಆದಂತ ನಾನು ಆಗಲೇ ತಮಗೆ ತೋರಿಸಿದಂತ ಸೇತುವೆಯ ಗತಿ ನಿರ್ವಹಣೆ ಇಲ್ಲದೆ ಅದು ಯಾವ ರೀತಿ ಆಗ್ತಾ ಇದೆ, ಯಾವ ರೀತಿ ನಿರ್ಲಕ್ಷ್ಯಕ್ಕೊಳಗಾಗಿದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ನೋಡಿ, 167 ವರ್ಷ ಆದ್ರೂ ಇದನ್ನ ಕಟ್ಟಿದಂತ ಪುಣ್ಯಾತ್ಮರ ಹೆಸರು ಅವತ್ತು ನಡೆದಂತ ಒಳ್ಳೆ ಕಾಮಗಾರಿಯಿಂದಾಗಿ ಇವತ್ತವರೆಗೂ ಅಳ್ಳಾಡದೆ ಎಲ್ಲದಕ್ಕೂ ಸಾಕ್ಷಿಯಾಗಿ ಹೇಗೆ ನಿಂತಿದೆ ಅಂತ ತಾವು ಇದನ್ನ ನೋಡ್ಬೋದು. 12th day of 1818 ಇದರ ಸ್ಪಷ್ಟ ತಾರೀಕು ತಮಗೆ ಕಾಣ್ತದೆ. ಹಾಗೆ ಇದನ್ನ ಕನ್ನಡದಲ್ಲೂ ಹಳೆಗನ್ನಡದಲ್ಲೂ ಕೂಡ ಇದರ ಮೇಲೆ ಕೆತ್ತನೆ ಆಗಿದೆ, ಅದನ್ನು ತಮಗೆ ತೋರಿಸ್ತೀನಿ. 1846ನೇ ಇಸ್ವಿ ಇದು ನಿರ್ಮಾಣಗೊಂಡಂತ ವಿಚಾರಗಳು. ಯಾರೋ ಹೋಗುವಂತ ಪ್ರವಾಸಿಗರು ಇದ್ರ ಮೇಲೆ ಇನ್ನೂ 50 ವರ್ಷ ಈ ಸೇತುವೆ ಇರ್ತದೆ ಅಂತ ಬರೆದಿದ್ದಾರೆ. 1768 ಇದು ನೋಡಿ, ಗುರುವಾರ ಕೊಡಗು ಜಿಲ್ಲೆ ಅಂತ ಸ್ಪಷ್ಟವಾಗಿ ಬರೆದಿದೆ. ಮಾನ್ಯ ಅಧಿಕಾರಿಗಳೇ, ರಾಜಕಾರಣಿಗಳೇ, ಸಂಸದರೇ, ತಾವು ಕೊಡಗುಗೆ ಆಗಾಗ ಭೇಟಿ ಕೊಡ್ತೀರಾ. ಉಸ್ತುವಾರಿ ಸಚಿವರು ಬರುವಾಗ ಅವ್ರ ವಾಹನದಲ್ಲಿ ಬರ್ತೀರಾ. ಕಾಮಗಾರಿ ಬಗ್ಗೆ ತಾವು ನಡೆಸೋ ವಿಚಾರ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರೆ ಕಾಂಗ್ರೆಸ್ ಅವ್ರ ಮನೆಗೆ ಮಣ್ಣು ಹಾಕಿ ಅಂತ ಹೇಳ್ತೀರಾ. ಈಗ ನಿಮ್ಮ ಪೂರ್ವಜರು ಧನಂಜಯ್ ಕುಮಾರ್ ಅವರು ನಿಮ್ಮ ಪಕ್ಷದಲ್ಲಿದ್ದಾರೆ, ಗತಿಸಿ ಹೋಗಿದ್ದಾರೆ. ಮಾನ್ಯ ಅಪ್ಪಚ್ಚು ರಂಜನ್ ಅವರು ತಮ್ಮ ಪಕ್ಷದ ಸತತವಾಗಿ 25 ವರ್ಷದ ಇಂದ ತಮ್ಮ ಪಕ್ಷದ ಶಾಸಕರಿದ್ದಾರೆ. ಅದರಲ್ಲಿ ದಿವಂಗತ ನಾಣಯ್ಯನವರಿದ್ದಾರೆ, ಸುಮಾ ವಸಂತ್ರವರಿದ್ದಾರೆ, ಟಿ ಜಾನ್ ರವರಿದ್ದಾರೆ. ಇಂಥ ಒಂದು ಆ ನೂತನವಾದ ಸೇತುವೆಗೆ ನಿರ್ಮಾಣಕ್ಕೆ ಕಾರಣಕರ್ತರಾದಂತ ನಾಯಕರ ಬೋರ್ಡಿನ ಮೇಲೆ ಇವತ್ತು ನಿಮ್ಮ ಅಧಿಕಾರಿಗಳು, ನೀವು ನೋಡದೇ ಇರುವಂತ ಅಧಿಕಾರಿಗಳು ಮಣ್ಣು ಹಾಕ್ತಾ ಇದ್ದಾರೆ. ದಯಮಾಡಿ ಇನ್ನೊಬ್ಬರ ಮನೆಗೆ ಮಣ್ಣು ಹಾಕ್ಸೋದ್ರ ಬದಲು ನಿಮ್ಮ ಅಧಿಕಾರಿಗಳು ಮುಂದೆ ನೀವು ಇಲ್ಲಿಂದ ರಾಜಕಾರಣಿ ಹೋಗಿ ಕಾಲ ನಂತರ ತಮ್ಮ ಬೋರ್ಡ್ಗಳ ಮೇಲೆ ಈ ಪರಿಸ್ಥಿತಿ ನಿರ್ಮಾಣ ಆಗಬಾರದು ಅಂತ ಹೇಳಿದ್ರೆ ದಯವಿಟ್ಟು ಇದ್ರ ಬಗ್ಗೆ ತಾವು ಗಮನ ಹರಿಸಿ. ಇದು ಪಕ್ಷ ವಿಚಾರನ ಮರೀರಿ. ಈ ದೇಶಕ್ಕಾಗಿ ಶ್ರಮಿಸುವಂತವ್ರು, ಹೊಸ ಹೊಸ ನಿರ್ಮಾಣಕ್ಕಾಗಂತವ್ರು, ಅವರು ಇತಿಹಾಸದಲ್ಲಿ ಅವರ ಹೆಸರು ಚಿರಸ್ಥಾಯಿಯಾಗಿರಲಿ. ಯಾರು ಇದಕ್ಕೆ ಕಾರಣಕರ್ತರಾಗಿಂತ ಮುಂದಿನ ನಮ್ಮ ಯುವ ಪೀಳಿಗೆಗೆ ತಿಳಿಲಿ ಅನ್ನೋದಕ್ಕೋಸ್ಕರ ಈ ಒಂದು ಸಂಸ್ಕೃತಿ ಯಾವುದೇ ಇದನ್ನು ಪೂರ್ವ ಮಹಾರಾಜರ ಕಾಲದಿಂದಲೂ ನಾವು ಕಲ್ಲಲ್ಲಿ ಕೆತ್ತೆ ಹಾಕೊಂಡು ಬರುವಂತದ್ದು ನಮ್ಮ ಭಾರತ ಒಂದು ಸಂಸ್ಕೃತಿ ಹಾಗೂ ಪರಂಪರೆ ಅಂತ ನಾವು ತಿಳ್ಕೊಳ್ಬಹುದು. ಹಾಗೆ ಮಾನ್ಯ ಶಾಸಕರೇ, ತಾವು 25 ವರ್ಷದಿಂದ ಶಾಸಕರಾಗಿದ್ದೀರಾ.
ಕೊಡಗಿನ ಅವಧಿಯಲ್ಲಿ ಸುದೀರ್ಘವಾಗಿ 5 ಬಾರಿ ಸತತವಾಗಿ ಆದಂತ ಯಾವುದೇ ಶಾಸಕರು ಇಲ್ಲ. ತಮ್ಮಲ್ಲಿರೋ ವಿಶೇಷತೆ ನೋಡಿ ಜನರು ಗೆಲ್ಸ್ಕೊಟ್ಟಿದ್ದಾರೆ. ತಮ್ಮ ಕಣ್ಮುಂದೆ ಈ ಮಾಹಿತಿ ಇಡ್ತಾ ಇದ್ದೀನಿ. ಆ 25 ವರ್ಷ ಸುದೀರ್ಘ ಅವಧಿಯಲ್ಲಿ ಒಬ್ಬ ಪ್ರಬುದ್ಧ ರಾಜಕಾರಣಿ, ಒಬ್ಬ ರಾಜಕಾರಣಿ ಮತ್ಸದಿಯಾಗಿ ಯಾವುದೇ ರಾಜ್ಯದಲ್ಲಿ ಪರಿವರ್ತನೆ ಆಗುವಂತ ಕಾಲ. ತಾವು 25 ವರ್ಷ ಶಾಸಕರಾಗಿದ್ದೀರ ಅನ್ನೋದನ್ನ ನೆನಪಿಟ್ಕೊಂಡು ಇದರ ಬಗ್ಗೆ ತಾವು ಗಮನ ಹರಿಸಬೇಕು. ಏನಾಗ್ತಿದೆ ಅನ್ನೋದ್ರ ಬಗ್ಗೆ ತಾವು ನೋಡಬೇಕು. ತಮ್ಮ ಸಾಧನೆಗಳಲ್ಲಿ ಇದು ಒಂದು ಸೇರಬೇಕು ಅಂತ ನಮ್ಮ ಅಭಿಪ್ರಾಯ. ಹಾಗೂ ಜಿಲ್ಲಾಧಿಕಾರಿಯವರನ್ನ ಮನವಿ ಮಾಡ್ತೀನಿ, ಪುರಾತತ್ವ ಇಲಾಖೆ ಅಂತ ಒಂದು ಜಡ ಹಿಡಿದಂತ ಒಂದು ವ್ಯವಸ್ಥೆನ ಅದಕ್ಕೆ ಸ್ವಲ್ಪ ಕೋಲು ಮುಟ್ಟಿಸಿ ಈ ನಮ್ಮ ಹಳೆಯ ಒಂದು ಮಾನ್ಯುಮೆಂಟ್ ಉದುರು ಹೋಗಕ್ ಮುಂಚೆ ದಯವಿಟ್ಟು ಇದರ ಬಗ್ಗೆ ಗಮನ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ಕೊರೋನಾ ಪೀಡಿತ ಅವಧಿಯಲ್ಲಿ ಸಾಮಾಜಿಕ ಅಂತರವನ್ನು ಕಾಪಾಡಿ, ಮಾಸ್ಕ್ ಹಾಕಿ, ಸುರಕ್ಷಿತವಾಗಿರಿ, ಆರೋಗ್ಯ ಕಾಪಾಡಿಕೊಳ್ಳಿ. ಜೈ ಹಿಂದ್.